Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome.
Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇದೇನು ಸ್ಟಾರ್ಟಿಂಗ್ಗೆ ಅಡುಗೆದಾಗ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ. ಇವತ್ತು ನಮ್ಮ ಊರಲ್ಲಿ 1 ಅವರ್ ಇದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಹಾಲು ಕರೆದು ಎಲ್ಲ ಆಯಿತು, ನೆಲ ಒರೆಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ನೈವೇದ್ಯ ಕೊಟ್ಟು ಕಳಿಸ್ಬೇಕು, ಹಾಗಾಗಿ ಬೇಗನೆ ಮಾಡ್ತಾ ಇದ್ದೀನಿ. 8 ಗಂಟೆ ಅಷ್ಟರಲ್ಲೆಲ್ಲ ರೆಡಿ ಆಗಬೇಕು. ಅಡುಗೆ ಮಾಡೋದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಮನೆ ಕ್ಲೀನ್ ಮಾಡೋದೇ ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ನುಗ್ಗೆಕಾಯಿ, ಅವರೆಬೇಳೆ, ಟೊಮೊಟೊ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಈ ಕಡೆ ಒಗ್ಗರಣೆ ಮಾಡಿ ಖಾರ ರುಬ್ಬಿ ಹಾಕಿ ಇವಾಗ ಬೇಯಿಸಿಟ್ಟಿರುವಂತಹ ಬೇಳೆ ಮತ್ತು ನುಗ್ಗೆಕಾಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರೆ ಆ ನುಗ್ಗೆಕಾಯಿನ ಸಾಂಬಾರು ರೆಡಿ ಆಗುತ್ತೆ. ಒಂದು 4-5 ರೀತಿಯಾಗಿ ನುಗ್ಗೆಕಾಯಿನ ಸಾಂಬಾರು ಮಾಡ್ತಾರೆ. ಇದು ಕ್ವಿಕ್ಕಾಗಿ ಬೇಗ ಆಗುತ್ತೆ, ಆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿನೂ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿ ಟ್ರೈ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದ್ರ ಜೊತೆಗೆ ತರಕಾರಿ ಯಾವುದನ್ನು ಕೂಡ ಬಳಸೋ ಹಾಗಿಲ್ಲ, ನುಗ್ಗೆಕಾಯಿ ಅಷ್ಟು ಮಾತ್ರ ಹಾಕಿ ಮಾಡಬೇಕು. ಹಾಗೆ ಇವಾಗ ಅದಕ್ಕೆ ಕಿಚಡಿ ಮಾಡ್ತಾ ಇದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ತುಂಬ ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ, ನಾನು ಜಾಸ್ತಿ ಮಾಡ್ತೀನಿ. ಹಾಗಾಗಿ ಮತ್ತೆ ಹೇಳಿದರೆ ಅದೇ ರಿಪೀಟ್ ಆಗುತ್ತೆ ಅಂತ ಪೂರ್ತಿ ಡೀಟೇಲಾಗಿ ಏನು ಕಿಚಡಿ ಯಾವ ರೀತಿಯಾಗಿ ಮಾಡೋದು ಅಂತ ಏನು ತಿಳಿಸಿಲ್ಲ. ಕಿಚಡಿ ಮಾಡಿದೆ, ಸಾಂಬಾರು ರೆಡಿ ಆಯಿತು. ಸಿಹಿ ಕಾಯಿ ರಸ ಮಾಡಿದೆ, ಕಡಲೆಬೇಳೆ ಕೋಸಂಬರಿ ಮಾಡಿದೆ. ನಂತರ ಮನೇಲಿ ಪೂಜೆ ಎಲ್ಲ ಆಯಿತು. ನಂತರ ಇವತ್ತು ಎತ್ತುಗಳು ಮನೆಯಲ್ಲಿದ್ದರೆ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಎತ್ತುಗಳಿಲ್ಲ, ಹಸುಗಳಿರೋದ್ರಿಂದ ಅವಕ್ಕೇ ಪೂಜೆ ಮಾಡಿ ಇವತ್ತು ಗುರುವಾರ ಅದಕ್ಕೂ ಕೂಡ ಪೂಜೆ ಮಾಡ್ತೀವಿ ಗುರುವಾರದ ದಿನವೂ. ಹಾಗೆ ಜೊತೆಗೆ ಇವತ್ತು 1 ಅವರ್ ಇರೋದ್ರಿಂದ ಹಸುಗಳಿಗೆಲ್ಲ ಸ್ನಾನ ಮಾಡಿಸಿ ಪೂಜೆ ಮಾಡಿ ನಂತರ ಅವಕ್ಕೆ ಸಪ್ರೇಟಾಗಿ ಎಡೆ ತುಂಬಿಟ್ಟಿರ್ತೀವಿ, ಅಂದರೆ ನೈವೇದ್ಯಕ್ಕೆ ಇಟ್ಟಿರ್ತೀವಿ. ಒಂದೆರಡು ತಟ್ಟೆಗೆ ತುಂಬಿ ಇಟ್ಟಿದ್ವಿ. ದೇವಸ್ಥಾನಕ್ಕೆಲ್ಲ ತಗೊಂಡೋಗಿ ಎಲ್ಲ ಆದಮೇಲೆ ಹಸುಗಳಿಗೂ ಪೂಜೆ ಮಾಡಿ ನೈವೇದ್ಯಕ್ಕಿಟ್ವಿ. ನಂತರ ಇವತ್ತು ಗುರುವಾರ, ನನ್ನ ನೆಚ್ಚಿನ ರಾಯರ ವಾರ. ಆ ಪೂಜೆ ಎಲ್ಲ ಮಾಡಿದೆ, ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ರಾಯರಿಂದನೂ ಕೂಡ ಹೂ ಪ್ರಸಾದ ಸಿಕ್ತು, ತುಂಬಾ ಖುಷಿ ಆಯಿತು. ಅವ್ರು ಹೂ ಕೊಟ್ಟರು ಅಂತ ಅಂದರೆ ಏನೋ ಒಂಥರ ಎನರ್ಜಿ, ಬೆಳಗ್ಗೆಯಿಂದ ಮಾಡಿದ್ದಂತಹ ಕೆಲಸ ಮಾಡಿದಾಗ ಸುಸ್ತಾಗಿರುತ್ತೆ, ಅದೆಲ್ಲ ಒಂದೇ ನಿಮಿಷಕ್ಕೆ ಹೋಗುತ್ತೆ ಅಂತ ಹೇಳ್ಬೋದು. ಅಷ್ಟು ಎನರ್ಜಿ ಬರುತ್ತೆ ಅವರು ಒಂದು ಕೊಡೋ ಹೂ ಪ್ರಸಾದದಿಂದ. ಅವ್ರು ನಮ್ಮ ಜೊತೆ ಮಾತಾಡ್ದಂಗೆ ಇರುತ್ತೆ. ತುಂಬಾ ಖುಷಿ ಆಯಿತು. ರಾಯರ ಅಲಂಕಾರ ಇವತ್ತು ಈ ರೀತಿಯಾಗಿತ್ತು.
ಗುರುವಾರ ಪೂಜೆ ಮಾಡೋದು ಸ್ವಲ್ಪ ತಡವಾಗುತ್ತೆ, ಅಂದರೆ ಅಲಂಕಾರ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು ಲೇಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲದೂ ಕೂಡ ಆಯಿತು. ನಂತರ ಊಟ ಎಲ್ಲ ಮುಗಿಸಿ ಎಲ್ಲರೂ ಕೂಡ ದಾಳಿಂಬೆ ಹೊಲ್ದಕ್ಕೆ ಹೋದ್ವಿ. ನನ್ನ ಮಕ್ಕಳ ಆಟ ನೋಡಿ ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ. ಹಾಗೆ ಅವರಿಗೆ ಅಲ್ಲೇ ಕುತ್ಕೊಂಡು ಆಟ ಆಡೋದಕ್ಕೆ ಕೆಳಗಡೆ ಒಂದು ಚೀಲ ಬೇಕಂತೆ, ಕುಡಿಯೋದಕ್ಕೆ ನೀರು, ತಿನ್ನೋದಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕು, ಹಾಗೆ ಅವ್ರಿಗೆ ಆಟ ಆಡೋದಕ್ಕೆ ಏನಾದರೂ ಬೇಕು. ಹಸುಗಳಿಲ್ಲೇ ಬಿಚ್ಚಿಬಿಟ್ಟಿದ್ವಿ, ಅವ್ರ ಪಾಡಿಗೆ ಅವು ಮೇಯ್ಕೊಂಡು ಎಲ್ಲಿ ಬೇಕಲ್ಲಿ ತಿನ್ಕೊಂಡಿರ್ತವೆ. ಇವರಿಬ್ಬರು ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ನಮ್ಮದೊಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ವಿ. ನಾಳೆ ಜಾತ್ರೆ ಇರೋದ್ರಿಂದ ಅದರದ್ದು ಕೂಡ ಪ್ರಿಪ್ರೇಷನ್ ಇದೆ, ಹಬ್ಬ ಇರೋದ್ರಿಂದ. ಹಾಗಾಗಿ ಬೇಗ ಮನೆಗೆ ಹೋಗಬೇಕು. ಆಮೇಲೆ ಬಿಸಿಲು ಹತ್ತಿದ್ರೆ ನಮ್ಮ ಕೈಲೂ ಕೂಡ ತೋಟದ ಹತ್ರ ಇರೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲು ಬರುತ್ತೆ. ಜೊತೆಗೆ ಮಕ್ಕಳು ಕೂಡ ಇರೋದಿಲ್ಲ. ಅವ್ರ ನೆರಳಲ್ಲಿ ಕೂತಿದ್ರು. ಬೇವಿನ ಮರದ ನೆರಳಲ್ಲಿ ಕೂತ್ರೆ ಹೇಗಿರುತ್ತೆ ಅಂತಂದರೆ ಫ್ಯಾನ್ ಕೆಳಗೆ ಕೂತಂಗಿರುತ್ತೆ, ಅಷ್ಟು ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಸೊ ಆದರೆ ಏನೂ ಇರೋದಿಲ್ಲ ಅಂತ ಜಾಗಕ್ಕೆ ನೋಡಿ ಕೂರಿಸಿದ್ದೀನಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ಬೆಳಗ್ಗೆ 1 ಅವರ್ ಇತ್ತು, ಹಾಗೆ ಗುರುವಾರದ ಪೂಜೆ ಎಲ್ಲ ಆಯಿತು. 1 ಅವರ್ಗೆ ಪೂಜೆ ಮಾಡಿ ನೈವೇದ್ಯ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲ ಬೇಗನೆ ಕೆಲಸ ಆಯಿತು. 9 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗ್ದಿತ್ತು. ಹಾಗಾಗಿ ನಾಳೆ ಹಬ್ಬ ಇದೆ, ಅದ್ರ ಪ್ರಿಪ್ರೇಷನ್ ಕೂಡ ಮಾಡಬೇಕು. ಇವಾಗ ತೋಟಕ್ಕೆ ಬಂದಿದ್ವಿ, ದಾಳಿಂಬೆ ಹೊಲಕ್ಕೆ ಬಂದಿದ್ವಿ. ಗೊಬ್ಬರ ಹಾಕೋದಕ್ಕೆ ಅಂತಂದ್ರೆ ಗುಂಡಿ ತೆಗ್ದಿದ್ರಲ್ಲ, ಅದರಲ್ಲಿ ಒಣಗಿಸಿ ಉದುರಿರುವಂತಹ ಎಲೆ ಎಲ್ಲ ಇತ್ತು. ಹಾಗಾಗಿ ಅದ್ರ ಇದ್ದರೆ ವೈರಸ್ ಮತ್ತೆ ಅಟ್ಯಾಕ್ ಆಗುತ್ತೆ ಅಂತ ಅದನ್ನೆಲ್ಲ ಗುಡಿಸಿ ಹೋಗೋಣ ಅಂತ ಬಂದಿದ್ವಿ. ಬಂದು ಅಲ್ಲೇ 1.5 ಗಂಟೆ ಮೇಲಾಯಿತು ಅಂತ ಅಂದ್ಕೊಳ್ತೀನಿ. 9 ಗಂಟೆ ಅಷ್ಟರಲ್ಲೆಲ್ಲ ಬಂದಿದ್ವಿ. ಬಿಸಿಲತ್ತಿದ ಮೇಲೆ ಮತ್ತೆ ಮಕ್ಳು ಇರೋದಿಲ್ಲ, ವಾಪಸ್ ಮನೆಗೆ ಹೋಗಬೇಕು ಅಂತ ಮೋಡ ಅಂದ್ಕೊಂಡು ಬಂದ್ವಿ. ಆದರೂ ಕೂಡ ಸಿಕ್ಕಾಪಟ್ಟೆ ಕಾವಾಗ್ತಾ ಇದೆ, ಬೆವತ್ತು ಹೋಗ್ತಾ ಇದ್ದೀನಿ. ಫೇಸ್ ಎಲ್ಲ ನೋಡ್ಬೋದು, ಫುಲ್ ರೆಡ್ ರೆಡ್ ಆಗಿಬಿಟ್ಟಿದೆ. ಇದನ್ನು ಗುಡಿಸಿ ಬೇಗ ಹೋಗಬೇಕು. ನಿತ್ಯ ಸ್ಕೂಲಿಗೆ ಕಳಿಸ್ಬೇಕು. ಹಾಗಾಗಿ 10 ಗಂಟೆವರೆಗೂ ಇದ್ದು ನಿತ್ಯ ಆಮೇಲೆ ಸ್ಕೂಲಿಗೆ ಕಳಿಸ್ತಾರೆ. ಒಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ಮನೆಗೆ ಹೋಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಹೋದ ಸಲ ಬಂದಾಗ ಗಿಡ ಫುಲ್ ಹೈಟ್ ಇತ್ತು, ಗಿಡ ತುಂಬ ಎಲೆ ಇತ್ತು, ನೋಡೋದಕ್ಕೆ ಫುಲ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಎಲೆ ಏನೋ ಉದುರಿಸೋದಕ್ಕೆ ಔಷಧಿ ಎಲ್ಲ ಕೊಟ್ಟಿದ್ರು, ಅದನ್ನೆಲ್ಲ ಸ್ಪ್ರೇ ಮಾಡಿದ ಮೇಲೆ ಎಲೆ ಎಲ್ಲ ಪೂರ್ತಿ ಕಂಪ್ಲೀಟಾಗಿ ಉದುರಿ ಹೊಸ್ದಾಗಿ ಚಿಗುರು ಬರ್ತಾ ಇರೋದು. ಹಾಗೆ ಅವತ್ತು ಹೇಳಿದ್ನೆಲ್ಲ 10 ಜನ ಬಂದಿದ್ದಾರೆ ದಾಳಿಂಬೆ ಕಟ್ಟಿಂಗಿಗೆ ಅಂತ, ಎಲ್ಲ ಗಿಡ ಎಲ್ಲ ಪೂರ್ತಿಯಾಗಿ ಕಟ್ ಮಾಡಿ ಹೋಗಿದ್ದಾರೆ. ಹಾಗಾಗಿ ಹೈಟ್ ಸ್ವಲ್ಪ ಕಡಿಮೆ ಇದೆ. ನಾನು ಹೋದ ಸಲ ಬಂದಾಗ ಗಿಡ
ನಾನು ಹೇಳ್ತಾ ಇದ್ದೆ, ನಾನು ಹೋದ ಸಲ ಬಂದಾಗ ಗಿಡ ತುಂಬ ಚೆನ್ನಾಗಿತ್ತು ಅಂತ. ಅದು ತಿಂಗಳ ತಿಂಗಳ ಕಟ್ಟಿಂಗ್ ಬರ್ತಾರೆ, ಅವ್ರು ಕಟ್ ಮಾಡಿ ಎಕ್ಸ್ಟ್ರಾ ಪಾರ್ಟ್ಸ್ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ತೆಗಿತಾರೆ. ಆಗ ಜೊತೆಗೆ ಅದು ಎಲೆ ಎಲ್ಲ ಉದುರೋದಕ್ಕೆ ಸ್ಪ್ರೇ ಮಾಡಿದ್ರಲ್ಲ, ಅದರಲ್ಲಿ ವೈರಸ್ ಇರುತ್ತಂತೆ, ಎಲೆ ಉದುರಿರುತ್ತಲ್ಲ, ಅದ್ರ ಮೇಲೆ ಗೊಬ್ಬರ ಹಾಕಿದರೆ ಮತ್ತು ಗಿಡಕ್ಕೆ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇರೋದು ಬೇಡ, ಅದನ್ನು ಕ್ಲೀನ್ ಮಾಡಿ ಗೊಬ್ಬರ ತುಂಬೋಣ ಅಂತ ಅಂದಿದ್ರು. ಹಾಗಾಗಿ ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬೇಗ ಬೇಗ ಮಾಡಿದ್ವಿ, ಕೊನೆ ಕೊನೆಗೆ ಅದು ಕೈ ನೋವು ಬರ್ತಾಯಿತ್ತು ಗುಡಿಸಿ ಗುಡಿಸಿ. ಅದೇನಾಯಿತು ಅಂತಂದರೆ ಫುಲ್ ಬಿಸಿಲಿದ್ದಿದ್ರೆ, ಅಂದರೆ ಡ್ರೈ ಆಗಿದ್ರನ್ನೆಲ್ಲ ಹಿಂಗಂದ ತಕ್ಷಣ ಎಲೆ ಎಲ್ಲ ಆರೋಗೋದು. ನೆನ್ನೆ ಚೆಂದ ಮಳೆ ಬಂದಿತ್ತು, ಅದು ಎಲೆ ಎಲ್ಲ ಮಣ್ಣಿಗೆ ಅಂಟ್ಕೊಂಡಿತ್ತು. ಹಾಗಾಗಿ ಅದು ಗುಡಿಸೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು.
ಅದೇಗೆ ಅಂತಂದರೆ ಅದಕ್ಕೆ ಇವಾಗ ಮತ್ತೆ ದನ ಗೊಬ್ಬರ ತುಂಬಬೇಕಂತೆ. ಗುಂಡಿ ತೆಗ್ದಿದ್ದಾರಲ್ಲ ಅಲ್ಲಿ, ಅದ್ರ ಮೇಲೆ ಮತ್ತೆ ಅವರು ಗೊಬ್ಬರ ಬೇರೆದು ಬರ್ಕೊಡ್ತಾರೆ, ಆರ್ಗಾನಿಕ್ ಗೊಬ್ಬರ ಅಂತ ಅನಿಸುತ್ತೆ. ಅದನ್ನು ಮತ್ತೆ ಅದ್ರ ಮೇಲೆ ತುಂಬಿ ಮತ್ತೆ ಮಣ್ಣು ಮುಚ್ಚಬೇಕು. ಕೆಲಸ ಅದು ಸಿಕ್ಕಾಪಟ್ಟೆ ಇರುತ್ತೆ. ಎರಡು ಕಡೆನೂ ಇದೇ ರೀತಿಯಾಗಿ, ಅಂದರೆ ಗಿಡದ ಆ ಕಡೆ ಮತ್ತು ಎರಡು ಸೈಡು ಗುಂಡಿ ತೆಗ್ದಿರ್ತಾರೆ, ಅದರೊಳಗೆ ಗೊಬ್ಬರ ತುಂಬಿ ಮತ್ತೆ ಮಣ್ಣನ್ನು ಮುಚ್ಚಬೇಕು. ನಾನು ಹೋದ ಸಲ ಬಂದಾಗ ತೋರಿಸಿದ್ದೆ, ನಿಮ್ಮ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ. ಗಿಡ ಎಲ್ಲ ಚೆಂದ ಕಾಣಿಸ್ತಾ ಇತ್ತು. ಇವಾಗಂತೂ ಪೂರ್ತಿ ಎಲೆ ಉದುರೋಗಿದೆ, ಸ್ವಲ್ಪ ಸ್ವಲ್ಪ ಚಿಗುರು ಬಂದಿದೆ. ಇನ್ನು ಎಲೆ ಚಿಗುರು ಎಲ್ಲ ಬಂದು ಆದಮೇಲೆ ಆ ಗಿಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ಅಮ್ಮಿ ಅಮ್ಮಿ ನನ್ನ ಹೆಸರು ಚಿರಳಿ ಲಹಾರಿ. ನನ್ನ ಹೆಸರು ಲಹಾರಿ
ಲಲಿತಾಂಬ ಕಣೆ, ಲಲಿತಾಂಬ,
ನನ್ನ ಹೆಸರು ಸೆಲನರಿ ಲಹಾರಿ.
ಲಲಿತೆ, ಲಲಿತಾಂಬ.
ನನ್ನ ಹೆಸರು ಸಿರ.
ನಾನು ದಾಳಿಂಬೆ ಹೊಲಕ್ಕೆ ಬಂದು ತುಂಬಾ ದಿನ ಆಗಿತ್ತು, ದಾಳಿಂಬೆ ಗಿಡಗಳನ್ನು ಕೂಡ ನೋಡಿರಲಿಲ್ಲ. ಹಾಗಾಗಿ ನೋಡ್ದಂಗೆ ಆಗುತ್ತೆ, ಸ್ವಲ್ಪ ಕೆಲಸನೂ ಕೂಡ ಆದಂಗೆ ಆಗುತ್ತೆ ಅಂತ ಬಂದಿದ್ವಿ.
ಬಾಯ್. ನೋಡಿ, ಇವರ ಹೆಸರು ತಿರನರಿ ಸಿರನರಿ ಪಾಪ.
ನಾನು ನಿನ್ನ ಮಾಡ್ತಿಲ್ಲ ಅತ್ತೆ ಆಡಬೇಡ, ನಾನು ನಿನ್ನ ಮಾತನೂ ಇಲ್ಲ.
ಸಿರನರಿ.
ನನ್ನ ಮಗಳ ಫೇವ್ರೆಟ್ ಎರಡು ಧಾರಾವಾಹಿ ಅಂತಂದರೆ ಸಿಲಿಲಲ್ಲಿ ಪಾಪ ಪಾಂಡು. ಯಾವಾಗ ನೋಡು ಅದೇ ಹೆಸ್ರು ಹೇಳ್ತಾ ಇರ್ತಾಳೆ, ಅದನ್ನೇ ನೋಡ್ತಾ ಇರ್ತಾಳೆ. ಇದ್ದರೂ ಕೂಡ ನಾನು ಲಲಿತಾಂಬ, ನಾನು NML ಅದೇ ಹೇಳ್ತಾ ಇರೋದು. ಅದರಲ್ಲಿ ಏನೇನು ಬರ್ತವೆ ಅದನ್ನೇ ಹೇಳ್ಕೊಂಡು ಸಿಲಿಲಲ್ಲಿ ಪಾಪ ಪಾಂಡು ಅದನ್ನೇ ಹಾಡು ಹೇಳ್ಕೊಂಡು ಆಟ ಆಡ್ತಾ ಇರ್ತಾಳೆ. ತೋಟದಲ್ಲಿ ಕೆಲಸ ಎಲ್ಲ ಮುಗಿಸಿ ಬಂದ್ವಿ. ಹಾಗೆ ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು. ಮನೆ ಮುಂದೆ ನೀರು ಪೈಪ್ ಉಣೋದಕ್ಕೆ ಅಂತ ಇಲ್ಲೆಲ್ಲ ತೆಗ್ದಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ನೀಟಾಗಿ ಅವ್ರು ಮುಚ್ಚೇ ಇಲ್ಲ, ಹೇಗೆ ಬೇಕಾಗಿ ಮಾಡಿ ಹೋಗ್ಬಿಟ್ಟಿದ್ದಾರೆ. ಅದಾಗೆ ಅಲ್ವಾ, ಯಾವುದೂ ಅಷ್ಟು ನೀಟಾಗಿ ಮಾಡೇ ಇಲ್ಲ. JCBಲಿ ಅಷ್ಟಾಗಲ ಗುಂಡಿ ತೆಗೆಸಿದ್ರು, ನಂತರ ಪೈಪ್ ಹಾಕಿದ್ರು, ಮತ್ತು ಅದನ್ನು ನೀಟಾಗಿ ಯಾವುದನ್ನು ಮುಚ್ಚೇ ಇಲ್ಲ. ಒಂದು ಹತ್ರ ದಿಬ್ಬದಾಗ ಹಾಗೇ ಇದೆ, ಒಂದು ಹತ್ರ ನೋಡಿದರೆ ಫುಲ್ ಗುಂಡಿ ಥರ ಮಾಡಿಬಿಟ್ಟಿದ್ದಾರೆ. ಯಾವುದನ್ನು ನೀಟಾಗಿ ಕೆಲಸನೇ ಮಾಡಿಲ್ಲ. ಅದನ್ನು ಮನೆ ಮುಂದೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಅದನ್ನು ಕ್ಲೀನ್ ಮಾಡಬೇಕು ಅಂತ. ಒಂದು ವಾರ ಆಯ್ತು ಅವರೆಲ್ಲ ಅದನ್ನು ಎಲ್ಲ ಮುಚ್ಚಿ ಹೋಗಿ. ಗುದ್ಲಿ ಇರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡೋದಕ್ಕಾಗದೆ ಸುಮ್ಮನೆ ಇದ್ವಿ. ಕಲ್ಲು ಎಷ್ಟೆಷ್ಟಿತ್ತು ಅದನ್ನೆಲ್ಲ ತೆಗ್ದಾಕಿದ್ವಿ, ಮಣ್ಣಿನಂಥದ್ದೆಲ್ಲ ಹಾಗೆ ಬಿಟ್ಟಿದ್ವಿ. ನಮ್ಮ ಮನೆ ಮುಂದೆ ಮುಂಚೆ ಎಲ್ಲ ಕಸ ಹೊಡೆದ್ರೆ ಎಷ್ಟು ನೀಟಾಗಿ ಕಾಣಿಸೋದು. ಹುಣಸೆ ಎಲೆ ಒಂದು ಬರುತ್ತೆ, ಗಲೀಜು ಮಾಡುತ್ತೆ ಅನ್ನೋದೊಂದು ಬಿಟ್ಟರೆ, ನಾವು ಸಿಮೆಂಟ್ ಹಾಕ್ಸಿದ್ವಿ, ನಮ್ಮ ಜಾಗ ಎಕ್ಸ್ಟ್ರಾ ಎಷ್ಟಿದೆ ಅದಕ್ಕೆ. ಆ ಕಡೆ ರೋಡ್ ಇರೋದ್ರಿಂದ ಸ್ವಲ್ಪನೂ ಈ ಥರ ಮಣ್ಣೇನೂ ಇರಲಿಲ್ಲ. ಮಳೆ ನೀರು ಬಂದರೂ ನೀಟಾಗಿ ಹೋಗ್ತಾಯಿತ್ತು. ಜೊತೆಗೆ ಯಾವುದೋ ಗಲೀಜು ಆ ಥರ ಏನೂ ಕಾಣಿಸ್ತಾ ಇರಲಿಲ್ಲ. ಆದರೆ ಈಗ ಆ ಥರ ಅಲ್ಲ, ಮನೆ ಮುಂದೆ ಗುಪ್ಪೆ ಗುಪ್ಪೆ ಮಣ್ಣಿನ ಗುಪ್ಪೆ ಎಲ್ಲ ಬಂದು ಕೂತ್ಕೊಂಡ್ಬಿಟ್ಟಿದೆ. ಅದನ್ನು ನೋಡ್ಕೊಂಡು ಹಾಗೇ ಇರೋದಕ್ಕೂ ಆಗೋದಿಲ್ಲ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೆ. ಕೊನೆಗೆ ನನ್ನ ಹಸ್ಬೆಂಡ್ ಬಂದರು. ಪೂರ್ತಿ ನನ್ನ ಕೈಲಿ ಮಾಡೋದಕ್ಕಾಗಲಿಲ್ಲ, ಅಷ್ಟರಲ್ಲಿ ಅವ್ರು ಬಂದರು. ಅವ್ರು ಉಳಿದಿರುವಂತಹ ಕೆಲಸ ಎಲ್ಲ ಮಾಡಿಕೊಟ್ರು. ಅದು ಇವಾಗಂತೂ ಜಾತ್ರೆ ಇದೆ, ಅದು ಯಾಕೋ ನನಗೆ ಅಷ್ಟು ಸರಿ ಕಾಣಿಸ್ಲಿಲ್ಲ. ಅದು ಎಷ್ಟು ನೋಡೋದಕ್ಕೂ ಆಗ್ತಾ ಇರಲಿಲ್ಲ. ನೀಟಾಗಿ ಕಸ ಗುಡಿಸೋಣ ಅಂತಂದರೆ ಎಲ್ಲ ಹತ್ರನೂ ಬರೀ ಮಣ್ಣು ಥರನೇ ಇದೆ. ಈ ಥರ ಗುಪ್ಪೆ ಗುಪ್ಪೆ ಎಲ್ಲ ಕೂರಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ನಿಮಗೆ ಅನ್ನಿಸ್ಬೋದು ಇದೇನು ಯಾವಾಗಲೂ ಕ್ಲೀನಿಂಗ್ ಡೇ ವ್ಲಾಗಲ್ಲಿ ಹಾಕ್ತಾರಲ್ಲ ಅಂತ. ನನ್ನ ದಿನಚರಿ ಇರೋದೇ ಆಗಿರುತ್ತೆ.
ತುಂಬ ಸಮಯ ಕ್ಲೀನಿಂಗಲ್ಲೇ ಮುಗ್ದೋಗುತ್ತೆ. ಸಂಜೆ ಆಗ್ತಾ ಆಗ್ತಾ ಮಳೆ ಶುರುವಾಯಿತು. ಅಷ್ಟು ಜೋರಾಗಿ ಬರುತ್ತೆ ಅಂತಲೇ ಗೊತ್ತಿಲ್ಲ. ನೋಡಿ, ಈ ಸೈಡ್ ಗಾಳಿ ಬೀಸ್ಕೊಂಡು ಮಳೆ ಬಂತು. ನಾಳೆ ಅಂತೂ ಫುಲ್ ಆ ಕಡೆ ಓಡಾಡೋ ಹಾಗೆ ಇಲ್ಲ, ಫುಲ್ ಗೊಚ್ಚೆ ಥರ ಆಗಿಬಿಟ್ಟಿದೆ. ಬಟ್ಟೆ ಒಣಗಾಕಿದ್ದೆ, ಒಂದು ಎರಡು ಮೂರು ಬಟ್ಟೆನೂ ಕೂಡ ಬಿದ್ದೋಯ್ತು. ಅಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು. ನಾನು ವೀಡಿಯೋ ಮಾಡಬೇಕಾದ್ರೆ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು, ಇನ್ನೂ ಜೋರಾಗಿ ಮಳೆ ಬಂತು. ಮನೆ ಮುಂದೆ ಫುಲ್ಲು ನೀರು ಅಂತಲೇ ಹೇಳ್ಬಹುದು, ಸ್ವಿಮ್ಮಿಂಗ್ ಪೂಲ್ ಥರ ಆಗಿಬಿಟ್ಟಿತ್ತು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.